ಧಾರವಾಡ ಜಿಲ್ಲೆಯಲ್ಲಿಯೇ ಮೊದಲ ಆಕರ್ಷಣೀಯ ಹಾಗೂ ವಿಶಿಷ್ಟವಾದ ರಥ ಇಲ್ಲಿ ತಯಾರಾಗಿದೆ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. 300 ವರ್ಷಗಳ ನಂತರ ದೇವಿಯರಾದ ಗ್ರಾಮ ದೇವಿಯರಾದ ಶ್ರೀ ದುರ್ಗವ್ವ, ಶ್ರೀ ದ್ಯಾಮವ್ವ ಜಾತ್ರಾ ಮಹೋತ್ಸವ ಇಲ್ಲಿ ನಡೆಯುತ್ತಿದೆ. ಇದೇ ಮೇ 1ರಿಂದ 9ರವರೆಗೆ, ಅಂದರೆ 9 ದಿನಗಳ ಜಾತ್ರಾ ಮಹೋತ್ಸವ ಇಲ್ಲಿ ಪ್ರಾರಂಭಗೊಂಡಿದೆ. ಈಗ ಹೊನ್ನಾಟ ಕೂಡ ಶುರುವಾಗಿದೆ. ಮೇ 7, 8, 9 ಪ್ರಮುಖ ದಿನಗಳಾಗಿವೆ. ಗ್ರಾಮ ದೇವಿಯರ ಬೃಹತ್ ಮೆರವಣಿಗೆ ಕೂಡ ನಡೆಯುತ್ತದೆ. ಪ್ರತಿದಿನ ಇಲ್ಲಿ ಅನ್ನಪ್ರಸಾದ ಕೂಡ ಇದೆ. ಸದ್ಭಕ್ತರು ಇಲ್ಲಿಗೆ ಬಂದು ತಮ್ಮ ಜೀವನ ಪಾವನಗೊಳಿಸಲು ಧಾರವಾಡದ ಮನಗುಂಡಿ ಗ್ರಾಮದ ಗುರು ಹಿರಿಯರಾದ, ಮುಖಂಡರಾದ, ಕಿರಿಯರಾದ ಎಲ್ಲರೂ ಇಲ್ಲಿ ನಿಮ್ಮನ್ನೆಲ್ಲ ಕೋರಿದ್ದಾರೆ, ವಿನಂತಿಸಿಕೊಂಡಿದ್ದಾರೆ. ಈಗಾಗಲೇ ಗ್ರಾಮದ ಹನುಮಾನ್ ರಥೋತ್ಸವ ವಿಜೃಂಭಣೆಯಿಂದ ನಡೆದಿದೆ. ಅನ್ನಪ್ರಸಾದ ಜೊತೆಗೆ ಎಲ್ಲ ರೀತಿಯ ಇಲ್ಲಿ ನಿಮಗೆ ಅನುಕೂಲವಾದ ವಾತಾವರಣ ಕೂಡ ಇಲ್ಲಿ ಇದೆ. ನಮ್ಮ All India Social Media Union public channel ನಿಮಗಾಗಿ ತಂದಿದೆ. ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ನೋಡೋಣ, ಕೇಳೋಣ ಬನ್ನಿರಿ. ನೇರವಾಗಿ ನಾನು ಈ ಗ್ರಾಮಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಭಕ್ತರು ಎಷ್ಟು ಹರ್ಷೋದ್ಗಾರದಿಂದ ಈ ಜಾತ್ರಾ ರಥೋತ್ಸವದಲ್ಲಿ ಪ್ರಾರಂಭಗೊಂಡಿದ್ದಾರೆ. ಹನುಮಾನ್ ರಥೋತ್ಸವ ನಡೆಯುತ್ತಿದೆ. 7, 8, 9ರಂದು ಗ್ರಾಮ ದೇವಿಯರ ರಥೋತ್ಸವ ಕೂಡ ನಡೆಯಲಿದೆ. ಇಲ್ಲಿ ಗ್ರಾಮ ದೇವಿಯರ ಹೊತ್ತುಕೊಂಡು ಈ ರಥೋತ್ಸವ ನಡೆಯುವ ಈ ರಥ ವಿಶಿಷ್ಟವಾಗಿದೆ, ಅದ್ಭುತವಾಗಿದೆ, ಆಕರ್ಷಣೀಯವಾಗಿದೆ. ಗ್ರಾಮ ದೇವಿಯರ ಈ ಒಂದು ಮೆರವಣಿಗೆ ನಡೆಸುವಂಥ ರಥ ಒಂದು ಬೇರೆ ವಿಶಿಷ್ಟ ರೀತಿಯಲ್ಲಿ ತಯಾರಾಗಿದೆ. ಅದನ್ನು ನೀವು ಬಂದು ನೋಡಬಹುದು. ಅದಕ್ಕಾಗಿ ಇಲ್ಲಿ ಒಂದು ಅದ್ಭುತವಾದ ಒಂದು ರಥೋತ್ಸವ, ಆಕರ್ಷಣೀಯವಾದ ರಥೋತ್ಸವ ಕೂಡ ಇಲ್ಲಿ ನಿರ್ಮಾಣಗೊಂಡಿದೆ. ಬನ್ನಿ, ಗ್ರಾಮಕ್ಕೆ ಬನ್ನಿ. ಧಾರವಾಡಕ್ಕೆ ಬಂದು ಮನಗುಂಡಿ ಗ್ರಾಮ ಅಂದರೆ ಯಾರಾದರೂ ಕೂಗಳತೆಯಲ್ಲಿದೆ, 10 ಕಿಲೋಮೀಟರ್ ದೂರದಲ್ಲಿದೆ. ಬನ್ನಿ, ದೇವಿಯರ ಕೃಪೆಗೆ ಪಾತ್ರರಾಗಿರಿ. ಗ್ರಾಮದ ಜನರು ಕೂಡ ಹಿರಿಯರು, ಗುರು ಹಿರಿಯರು, ಮುಖಂಡರು, ಕಿರಿಯರು, ಭಾಳ ಒಳ್ಳೆಯ ಮನಸ್ಸಿನವರು ಇವರು. ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕು. 300 ವರ್ಷಗಳ ನಂತರ ಇಲ್ಲಿ ದೇವಿಯ ಆಜ್ಞೆಯ ಮೇರೆಗೆ ರಥೋತ್ಸವ ಕಾರ್ಯಕ್ರಮ ನಡೀತಾ ಇದೆ, ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಬನ್ನಿ, ಹಾಗಾದರೆ ನೇರವಾಗಿ ನಾನು ನಿಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ನಮಸ್ಕಾರ.
ಮನಗುಂಡಿ ಗ್ರಾಮದಲ್ಲಿ ದಿನಾಂಕ 1/5/2025ರಿಂದ 9/5/2025ರೊಳಗೆ ಏನು ಮನಗುಂಡಿ ಗ್ರಾಮದಲ್ಲಿ ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವ ಅತ್ಯಂತ ಅದ್ಧೂರಿಯಾಗಿ ಜರುಗುತ್ತಿದ್ದು, ಈ ಜಾತ್ರಾ ಉತ್ಸವಕ್ಕೆ ದಿನಾಂಕ 1ರಂದು ಬಸವೇಶ್ವರ ರಥೋತ್ಸವ ಕಾರ್ಯಕ್ರಮ ಈಗಾಗಲೇ ಮುಗಿದಿದ್ದು, 3ನೇ ತಾರೀಕಿಗೆ ಇವತ್ತು ಹನುಮ ಜಯಂತಿ ಹನುಮಂತನ ರಥೋತ್ಸವ ಈಗಾಗಲೇ ಅದ್ಧೂರಿಯಾಗಿ ಜರುಗಿ ಇಡೀ ಗ್ರಾಮಸ್ಥರು ಅತ್ಯಂತ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ಯಾರ. ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷ ಬಸವೇಶ್ವರದು ಮತ್ತು ಕರಿಯಮ್ಮ ದೇವಿದು ಹಾಗೂ ಹನುಮಪ್ಪ ದೇವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗೈತಿ. ಈ ವರ್ಷ ಎಲ್ಲಕ್ಕಿಂತ ಹೆಚ್ಚಾಗಿ ಗ್ರಾಮ ದೇವಿ ದ್ಯಾಮಮ್ಮ ಹಾಗೂ ದುರ್ಗಮ್ಮ ದೇವಿಯರ ನೂತನ ರಥೋತ್ಸವವನ್ನು ಈಗಾಗಲೇ ತಯಾರು ಮಾಡಿದ್ದು, ಈ ನೂತನ ರಥೋತ್ಸವವನ್ನು ನಮ್ಮ ಮನಗುಂಡಿ ಗ್ರಾಮದವರಾದ ಮಂಜುನಾಥ್ ದ್ಯಾಮಪ್ಪ ಬಡಗೇರವರು ನಿರ್ಮಿಸಿದ್ದಾರೆ. ಅವರು ಚಿಕ್ಕವರಿರುವಾಗನ ಕಾರ್ಪೆಂಟರ್ ಕೆಲಸ ಮಾಡ್ಕೊತ ಕಲೆಯಲ್ಲಿ ನಿರತರಾಗಿರೋದ್ರಿಂದ ಇಡೀ ನಮ್ಮ ಗ್ರಾಮಸ್ಥರು ಸೇರಿ ಇಲ್ಲ ನಮ್ಮ ಮಂಜುನಾಥನ ಕೈಯಾಗ ಕೊಡೋಣ, ಈ ರಥೋತ್ಸವನ ಅತ್ಯಂತವಾಗಿ ನಿರ್ಮಿಸ್ತಾನ ಅಂತೇಳಿ ಜವಾಬ್ದಾರಿ ಕೊಟ್ಟಿದ್ದರಿಂದ ಇವತ್ತು ಅವರು ಆ ನೂತನ ರಥೋತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ ಆ ರಥೋತ್ಸವವನ್ನು ಮಾಡ್ಯಾರ. ಅದೇ ರೀತಿಯಾಗಿ ನಮ್ಮ ಈ ಗ್ರಾಮದೇವಿ ಜಾತ್ರಾ ಮಹೋತ್ಸವಕ್ಕೆ ಗ್ರಾಮದ ಎಲ್ಲ ಹಿರಿಯರು, ಇವತ್ತು ನಮ್ಮ ಈ ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾದಂಥ YD ಸನ್ನಿಂಗನಮ್ಮನವ್ರು ಇರ್ಬೋದು, ನಮ್ಮ ಬಸಪ್ಪ ಗಂಗಣ್ಣವರು ಇರ್ಬೋದು, ಶಿವಾನಂದ ಹುಂಬೇರಿಯವರು ಇರ್ಬೋದು, ಹಲವಾರು ಹಿರಿಯರು ಇದಕ್ಕೆಲ್ಲ ರೀತಿಯ ಸಹಕಾರ ಸಾಥ್ ಕೊಟ್ಟಾರ. ಹಗಲಿ ರಾತ್ರಿ ಅನ್ನೋದು 3 ತಿಂಗಳಿನಿಂದ ನಿರಂತರವಾಗಿ ಈ ಜಾತ್ರಾ ಮಹೋತ್ಸವಕ್ಕಾಗಿ ಹಗಲಿರುಳು ದುಡ್ದಾರ. ಅದೇ ರೀತಿಯಾಗಿ ಈ ಗ್ರಾಮದ ಯುವಕರು, ಮಹಿಳೆಯರು ಕೂಡ ಇವತ್ತು ನಿರಂತರವಾಗಿ 9 ದಿನಗಳ ಕಾಲ ಅನ್ನಪ್ರಸಾದ ಸೇವೆಯನ್ನು ಚಾಲೂ ಮಾಡ್ಯಾರ. ಆ ಅನ್ನಪ್ರಸಾದ ಸೇವೆಗೆ ಗ್ರಾಮದ ಮಹಿಳೆಯರು, ಯುವಕರು ಅತ್ಯಂತ ಶ್ರದ್ಧೆಯಿಂದ ಬಂದು ನಿರಂತರವಾಗಿ ಕೆಲಸ ಕಾರ್ಯಗಳು ಮಾಡತ್ತಾರೆ. ನೀರಿನ ಸಪ್ಲೈ ಇರ್ಬೋದು, ಕರೆಂಟಿನ ಸಪ್ಲೈ ಇರ್ಬೋದು, ಗ್ರಾಮ ಪಂಚಾಯತಿಯವರು ಎಲ್ಲರೂ ಇದಕ್ಕೆ ಅತ್ಯಂತ ಸಹಕಾರ ನೀಡ್ಯಾರ. ಹೆಚ್ಚಾಗಿ ನಮ್ಮ ಗ್ರಾಮದ ಯುವಕರು, ಗ್ರಾಮದ ಹಿರಿಯರು ಈ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವಕ್ಕೆ ಹೆಚ್ಚಿನ ಆಸಕ್ತಿ ವಹಿಸಿ ಈ ಗ್ರಾಮ ದೇವತೆ ಜಾತ್ರೆಯನ್ನು ಅತ್ಯಂತ ಅದ್ಧೂರಿಯಾಗಿ ಮಾಡ್ಬೇಕಂತೇಳಿ ನಿರ್ಣಯ ತಗೊಂಡಾರ. ಈಗಾಗಲೇ 3 ದಿವಸಗಳ ಕಾಲ ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೆದೈತಿ. ಇನ್ನೂ 6 ದಿವಸಗಳ ಕಾಲ ಈ ಜಾತ್ರಾ ಮಹೋತ್ಸವ ಮುಂದುವರಿತೈತಿ. 8ನೇ ತಾರೀಕಿಗೆ ಗ್ರಾಮದೇವಿಯ ನೂತನ ರಥೋತ್ಸವ ಕಾರ್ಯಕ್ರಮ ಇರುವುದರಿಂದ ನಾಳೆ ದಿನಾಂಕ 4/5/2025ರಿಂದ ಹೊನ್ನಾಟ ಪ್ರಾರಂಭ ಆಕೈತಿ. ಹೊನ್ನಾಟ 4 ದಿವಸ ಈ ಗ್ರಾಮದಲ್ಲಿ ಅತ್ಯಂತ ಅದ್ಧೂರಿಯಾಗಿ ನಡೀತೈತಿ. 8ನೇ ತಾರೀಕಿಗೆ ನಮ್ಮ ಗ್ರಾಮದೇವಿಯ ನೂತನ ರಥೋತ್ಸವ, 9ನೇ ತಾರೀಕಿಗೆ ನಮ್ಮಮ್ಮ ಸೀಮಿ ಕಟ್ಟಿ ಹೋಗ್ಕಳ, 10ನೇ ತಾರೀಕಿಗೆ ನಾವು ಕಡಿಮೆನ ಕಾಳಗ ಮಾಡಿ ಈ ಗ್ರಾಮದ ಜಾತ್ರಾ ಮಹೋತ್ಸವವನ್ನು ಮುಕ್ತಾಯಗೊಳಿಸ್ತೇವೆ.
ಸರಿ, ಜಾತ್ರಾ ಮಹೋತ್ಸವಕ್ಕೆ ಉದ್ಘಾಟನೆಗೆ ಯಾರು ಬರ್ತಾ ಇದ್ದಾರೆ ಚಾಲನೆ?
ಈ ಜಾತ್ರಾ ಮಹೋತ್ಸವ ಉದ್ಘಾಟನೆಗೆ ನಮ್ಮ ಕೇಂದ್ರ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದ ಸಂತೋಷ್ ಲಾಡ್ ಸಾಹೇಬರು, ಪ್ರಸಾದ್ ಅಬ್ಬಾಯಿ ಸಾಹೇಬರು ಮತ್ತು ನಮ್ಮ ಸನ್ಮಾನ್ಯ ಶ್ರೀ ನಮ್ಮ ಧಾರವಾಡ ಗ್ರಾಮೀಣ 71ರ ಮತಕ್ಷೇತ್ರ ವಿನಯ್ ಕುಲಕರ್ಣಿ ಅವರು ಬರಬೇಕಾಗಿತ್ತು. ಕಾರಣಾಂತರದಿಂದ ಅವರ ಮನೆಯವರಾದ ಶ್ರೀಮತಿ ಶಿವಲೀಲಾ ಕುಲಕರ್ಣಿ ಅವರು ಆಗಮಿಸಿದ್ದಾರೆ. ಮತ್ತು ನಮ್ಮ ಕೋನರೆಡ್ಡಿ ಸಾಹೇಬರು ಬರ್ತಾರೆ. ಹಾಗೂ ಹಲವಾರು ಗಣ್ಯರು, ಈ ಜಿಲ್ಲೆಯ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು ಮತ್ತು ಜನಪ್ರತಿನಿಧಿಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಂತ ಹೇಳ್ಯಾರ. ನಾವು ಈಗಾಗಲೇ ಗ್ರಾಮದ ಹಿರಿಯರೆಲ್ಲರೂ ಹೋಗಿ ಎಲ್ಲ ನಾಯಕರಿಗೆ ಭೇಟಿ ಕೊಟ್ಟು ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಬಂದೀವಿ. ಆ ಪ್ರಕಾರ ಅವ್ರು ನಾಳೆ ಬೆಳಿಗ್ಗೆ 10 ಗಂಟೆಗೆ ಬರ್ತಾರೆ. ನಮ್ಮ ಮನಗುಂಡಿ ಗ್ರಾಮದ ಪೂಜ್ಯರಾದ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತಮಠ ಮನಗುಂಡಿ, ನಮ್ಮ ಮನಗುಂಡಿ ಬಸವಾನಂದ ಮಹಾಸ್ವಾಮಿಗಳು, ಓಂ ಗುರು ಶ್ರೀ ಬಸವ ಮಾಮಣಿ ಬಸವಾನಂದ ಸ್ವಾಮಿಗಳು ಅವರು ಸಾನ್ನಿಧ್ಯ ವಹಿಸ್ತಾರೆ. ಇನ್ನೂ ಹಲವಾರು ಸ್ವಾಮೀಜಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಸಾನ್ನಿಧ್ಯವನ್ನು ವಹಿಸಿ ಈ ಗ್ರಾಮಕ್ಕೆ ತಮ್ಮ ಆಶೀರ್ವಚನ ನೀಡಲಿದ್ದಾರೆ. ಆಮೇಲೆ ಇನ್ನೂ ಹಲವಾರು ಜನಪ್ರತಿನಿಧಿಗಳು ಬರಲಿದ್ದಾರೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಅರ್ಜುನ್ ಪತ್ರೇನವರು ಅಂತೇಳಿ, ಜಿಲ್ಲಾ ಹಾಪ್ಕಾಮ್ಸ್ ಉಪಾಧ್ಯಕ್ಷರು, ಧಾರವಾಡ.